ನಾಡಿನ ಸಮಸ್ತ ವೀಕ್ಷಕರಿಗೂ ಕೂಡ ವಂದನೆಗಳನ್ನು ಅರ್ಪಿಸುತ್ತಾ, ನಾಳಿನ ದಿವಸ ಈ ಗ್ರಹಣ ಅನ್ನುವಂಥದ್ದು ನಮ್ಮ ಭಾರತ ದೇಶದಲ್ಲಿ ಗೋಚರಿಸುವುದರಿಂದ ಈ ಗ್ರಹಣ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ತಿಳಿದುಕೊಳ್ಳೋಣ. ನಾಳೆ ಗ್ರಹಣ ಸ್ಪರ್ಶಕಾಲ ರಾತ್ರಿ 9:56 ಗ್ರಹಣ ಸ್ಪರ್ಶವಾಗುವಂಥದ್ದು. ಮಧ್ಯಕಾಲ 11:42 ಮಧ್ಯಕಾಲ. ಅದೇ ರೀತಿ ಮೋಕ್ಷಕಾಲ ರಾತ್ರಿ 1:27 ಗ್ರಹಣಕಾಲ ಸಂಭವಿಸುತ್ತೆ. ಈ ಗ್ರಹಣ ರಾಹುಗ್ರಸ್ತ ಚಂದ್ರಗ್ರಹಣ ಆಗಿರುವುದರಿಂದ ಒಟ್ಟು ಗ್ರಹಣ ಕಾಲ 3 ಗಂಟೆ 15 ನಿಮಿಷ ಗ್ರಹಣ ಕಾಲ ಸಂಭವಿಸುತ್ತೆ. ಈಗ ಈ ಗ್ರಹಣ ವಿಚಾರವಾಗಿ ತಿಳಿದುಕೊಳ್ಳುವುದಾದರೆ ಈ ಭೋಜನವನ್ನು ಮುಖ್ಯವಾಗಿ ಬರುವುದೇ ಅದು, ಊಟ ತಿಂಡಿಗಳನ್ನು ಆಚರಿಸಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಕೇಳ್ತಾರೆ, ಗುರುಗಳೇ ಊಟ ಎಷ್ಟು ಗಂಟೆಗೆ ಮಾಡಬೇಕು ಅನ್ನೋ ವಿಚಾರವಾಗಿ. ಅದನ್ನು ತಿಳಿದುಕೊಳ್ಳೋದಾದರೆ ಸಾಮಾನ್ಯ ಜನರು ಅಂದರೆ ಶಕ್ತರು ಮಧ್ಯಾಹ್ನ 12:15 ಒಳಗೆ ಊಟ ಉಪಹಾರಗಳನ್ನು ಮುಗಿಸ್ಕೊಳ್ಬೇಕು. ಇನ್ನು ಬಾಲರು, ವೃದ್ಧರು, ರೋಗಿಗಳು, ಅಶಕ್ತರು, ಇನ್ನು ಗರ್ಭಿಣಿ ಸ್ತ್ರೀಯರಿದ್ದಂಥವರು ಮಧ್ಯಾಹ್ನ 3:15 ಕೂಡ ಊಟವನ್ನು ಮಾಡ್ಬೋದು. ಅದರ ನಂತರದಲ್ಲಿ ಊಟ ಮಾಡುವ ಹಾಗಿಲ್ಲ. ಈ ಗ್ರಹಣ ಕಾಲದಲ್ಲಿ ವಿಶೇಷವಾಗಿ ಜಪ ತಪ ಅನುಷ್ಠಾನಗಳು, ವಿಷ್ಣು ಸಹಸ್ರನಾಮ ಪಾರಾಯಣಗಳು, ಗಾಯತ್ರಿ ಮಂತ್ರಗಳು, ಗುರುಗಳಿಂದ ಉಪದೇಶವಾದಂಥ ಯಾವುದಾದ್ರು ಒಂದು ಬೀಜಾಕ್ಷರ ಮಂತ್ರಗಳಿದ್ದರೂ ಕೂಡ ಪಠನ ಮಾಡ್ತಾ ಇರಬೇಕು. ಮೋಜು ಮಸ್ತಿಗಳಿಗೆ ಈ ಗ್ರಹಣ ಕಾಲದಲ್ಲಿ ಅವಕಾಶ ಇರೋದಿಲ್ಲ. ಮತ್ತು ನಿದ್ರೆಯನ್ನು ಕೂಡ ಮಾಡಬಾರ್ದು. ಗ್ರಹಣ ಕಾಲದಲ್ಲಿ ಇದ್ದು ಗ್ರಹಣಕ್ಕಿಂತ ಮುಂಚೆ ಸ್ನಾನವನ್ನು ಮುಗಿಸಿ ಶುಭ್ರವಾದ ಮಡಿಬಟ್ಟೆಯನ್ನು ಧರಿಸಿ ದೇವರ ಮುಂದೆ, ಇಲ್ಲ ಯಾವುದಾದರೂ ಕಲ್ಯಾಣಿ ಇದ್ದರೆ ಕುತ್ತಿಗೆಯವರೆಗೆ ಮುಳುಕೊಂಡು ಮಾಡುವಂಥದ್ದಲ್ಲ, ಕುತ್ತಿಗೆಯವರೆಗೆ ಮಾತ್ರ ಮುಳುಸ್ಕೋಬೇಕು. ಕೂತ್ಕೊಂಡು ಅನುಕೂಲ ಇದ್ದವರು ತಾನು ಮಾಡ್ತೇನೆ, ನನ್ನ ಹತ್ರ ಆಗತ್ತೆ ಅನ್ನೋ ಅಂಥವರು, ನಾವು ಹೇಳಿದ್ರು ಅಂಥೇಳಿ ಎಲ್ಲರೂ ಕಲ್ಯಾಣಿಗೆ ಹೋಗಿ ಕೂತ್ಕೊಳ್ಳುವಂಥದ್ದಲ್ಲ. ಅದೇ ರೀತಿ ದೇವರ ಮನೆಯಲ್ಲಾದರೂ ಆಗುತ್ತೆ. ಶುಭ್ರವಾಗಿ ಕೂತ್ಕೊಂಡು ಜಪತಪ ಅನುಷ್ಠಾನಗಳನ್ನೆಲ್ಲ ಮಾಡ್ತಾ ಇರಬೇಕು. ಗ್ರಹಣ ಮುಗಿದ ನಂತರ ಮತ್ತೆ ಸ್ನಾನ, ಅದೇ ಬಟ್ಟೆಯಲ್ಲಿ ಸ್ನಾನ ಮಾಡಿ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿ ಆವತ್ತು ನಿದ್ರೆಯನ್ನು ಮಾಡುವುದು. ಮಾರನೇ ದಿವಸ ಬೆಳಗ್ಗೆ ಎದ್ದು ಹಾಗೆ ಆಹಾರವನ್ನು ಸ್ವೀಕರಿಸುವ ಹಾಗಿಲ್ಲ. ಮತ್ತೆ ಪುನಃ ಸ್ನಾನ ಮಾಡಿ ದೇವರ ಪೂಜೆಗಳನ್ನೆಲ್ಲ ಮುಗಿಸಿ ನಂತರ ಊಟವನ್ನು ಮಾಡಬೇಕು. ಬೆಳಗ್ಗೆನೇ ಊಟವನ್ನು ಮಾಡಬೇಕು, ಉಪಹಾರದ ಬದಲು ಊಟವನ್ನು ಮಾಡಬೇಕು. ಇನ್ನು ತರ್ಪಣ ವಿಚಾರವನ್ನು ನೋಡೋದಾದರೆ ಗ್ರಹಣ ಮಧ್ಯಕಾಲ ಅಂದರೆ ರಾತ್ರಿ 11:42 ನಂತರ ತರ್ಪಣಾದಿಗಳನ್ನು ನಡೆಸಬೇಕು. ಇನ್ನು ಈ ಶಾಂತಿ ವಿಚಾರವಾಗಿ ತಿಳಿದುಕೊಳ್ಳುವುದಾದರೆ ಶತಭಿಷ ನಕ್ಷತ್ರ ಮತ್ತು ಪೂರ್ವಾಭಾದ್ರ ನಕ್ಷತ್ರ ಹಾಗೆ ಕುಂಭರಾಶಿ ಮತ್ತು ಮೀನರಾಶಿಯವರಿಗೆ ವಿಶೇಷವಾದ ಅಶುಭ ಫಲವನ್ನು ಕೊಡುವಂತಹದ್ದು ಈ ಗ್ರಹಣ. ಹಾಗಾಗಿ ಇವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಯಾವುದೇ ರೀತಿ ಮೋಜು ಮಸ್ತಿಗಳನ್ನೆಲ್ಲ ಮಾಡ್ತಾ ಕಾಲ ಕಳೆಯುವಂಥದ್ದಲ್ಲ. ಹೆಚ್ಚಿನ ರೀತಿಯಲ್ಲಿ ಇವರು ಗಮನ ಹರಿಸಬೇಕು. ವಿಷ್ಣು ಸಹಸ್ರನಾಮ ಪಾರಾಯಣ ಇಲ್ಲ ನೀವು ಗೊತ್ತಿರುವಂಥ ಯಾವುದಾದ್ರು ದೇವರ ನಾಮವನ್ನಾದರೂ ಆಗುತ್ತೆ, ಅದನ್ನೆಲ್ಲ ಪಠಿಸಿಕೊಂಡು ಮಾರನೇ ದಿವಸ ಬೆಳಗ್ಗೆ ಎದ್ದು ಸ್ನಾನವನ್ನು ಮುಗಿಸಿ ಅಶುಭ ಫಲ ಇರುವಂಥವರು ಬೂದು ಬಣ್ಣದ ಬಟ್ಟೆಯಲ್ಲಿ ಉದ್ದಿನ ಕಾಳನ್ನು ಅಥವಾ ಉದ್ದಿನ ಬೇಳೆಯನ್ನು ಇಟ್ಟು, ಯಾವಾಗ ರಾತ್ರಿ ಗ್ರಹಣ ಸ್ಪರ್ಶ ಆಗೋಕ್ಕಿಂತ ಪೂರ್ವದಲ್ಲಿ ಒಂದು ತಟ್ಟೆಯಲ್ಲಿ ಬೂದು ಬಣ್ಣದ ಬಟ್ಟೆಯಲ್ಲಿ ಉದ್ದಿನ ಬೇಳೆ, ಅದೇ ರೀತಿ ಬಿಳಿ ಬಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದು ಒಂದು ತಟ್ಟೆಯಲ್ಲಿ ಜೋಡಿ ತೆಂಗಿನಕಾಯಿ ಜೊತೆಗೆ ಎಲೆ ಅಡಿಕೆ ದಕ್ಷಿಣಾದಿಗಳನ್ನೆಲ್ಲ ಇಟ್ಟು ದೇವರ ಮನೆಯಲ್ಲಿ ಇಡಬೇಕು. ಮಾರನೇ ದಿವಸ ಬೆಳಗ್ಗೆ ಎದ್ದ ನಂತರ ಸ್ನಾನ ಸಂಧ್ಯಾದಿಗಳನ್ನೆಲ್ಲ ಪೂರೈಸಿಕೊಂಡು ದೇವರ ಪೂಜೆಯನ್ನು ಮುಗಿಸಿ ಹತ್ತಿರದಲ್ಲಿರುವ ಯಾವುದಾದರೂ ಪುರೋಹಿತರಿಗೆ, ಅರ್ಚಕರಿಗೆ, ಬ್ರಾಹ್ಮಣರಿಗೆ, ಸದ್ಬ್ರಾಹ್ಮಣರಿಗೆ ದಾನವನ್ನು ಮಾಡುವಂತಹದ್ದು. ಅದೇ ರೀತಿ ಈ ಶ್ರಾದ್ದ ವಿಚಾರವನ್ನು ಕೆಲವರು ಗ್ರಹಣ ಕಾಲದಲ್ಲಿ ಶ್ರಾದ್ದವನ್ನು ಆಚರಿಸ್ತಾರೆ. ಈ ಸೂರ್ಯಗ್ರಹಣ ಎಲ್ಲ ಇದ್ದರೆ ಹಗಲಿಗೆ ನಡೆಯುವುದರಿಂದ ಆ ಸಂದರ್ಭದಲ್ಲಿ ಶ್ರಾದ್ದವನ್ನು ಮಾಡ್ತಾರೆ. ಆದರೆ ಇದು ರಾತ್ರಿ ಇರೋದರಿಂದ ಶ್ರಾದ್ದವನ್ನು ಮಾಡಲಿಕ್ಕಾಗುವುದಿಲ್ಲ. ಅದೇ ರೀತಿ ಕರ್ತೃಗಳು ಈ ಭಾದ್ರಪದ ಶುಕ್ಲ ಪೌರ್ಣಿಮೆಯ ಶ್ರಾದ್ದವನ್ನು ಮಾರನೇ ದಿವಸ ಅಂದರೆ 8ನೇ ತಾರೀಕು ಸೋಮವಾರ ಮಧ್ಯಾಹ್ನ ಅಪರಾಹ್ನದಲ್ಲಿ ಶ್ರಾದ್ದ ಕರ್ಮಾದಿಗಳನ್ನು ಮಾಡಬೇಕು. ಅದೇ ರೀತಿ ಜನ್ಮರಾಶಿಯಿಂದ ಗ್ರಹಣ ಫಲವನ್ನು ತಿಳಿದುಕೊಳ್ಳೋದಾದರೆ ನೋಡಿ, ಇಲ್ಲಿ ಶುಭ ಫಲ ಇರುವಂತಹದ್ದು ವಿಶೇಷವಾಗಿ ಪ್ರೇಕ್ಷಕರು ವೀಕ್ಷಕರು ಗಮನಿಸಬೇಕು. ಮೇಷರಾಶಿ, ವೃಷಭ ರಾಶಿ, ಕನ್ಯಾ ರಾಶಿ ಮತ್ತು ಧನುಸ್ಸು ರಾಶಿಯವರಿಗೆ ವಿಶೇಷವಾದಂತಹ ಶುಭ ಫಲ ಈ ಗ್ರಹಣ ತಂದುಕೊಡುತ್ತೆ. ಅದೇ ರೀತಿ ಮಕರ ರಾಶಿ, ಸಿಂಹರಾಶಿ, ತುಲಾ ರಾಶಿ, ಮಿಥುನ ರಾಶಿಯವರಿಗೆ ಮಿಶ್ರ ಫಲ ಕೊಡುವಂತಹದ್ದು. ಮಿಶ್ರ ಫಲ ಅಂತಂದರೆ ಮಧ್ಯಮ ಫಲ. ಅದೇ ರೀತಿ ವಿಶೇಷವಾಗಿ ಗಮನ ಇಟ್ಕೊಳ್ಳಿ, ಕುಂಭರಾಶಿ, ವೃಶ್ಚಿಕ ರಾಶಿ, ಕರ್ಕಾಟಕ ರಾಶಿ ಹಾಗೂ ಮೀನರಾಶಿಯವರಿಗೆ ಅಶುಭ ಫಲ ವಿಶೇಷವಾಗಿ ಗಮನಿಸಬೇಕು. ಅಶುಭ ಫಲ ಇರುವಂಥವರು ಕುಂಭರಾಶಿ, ನೋಡಿ ಮತ್ತೊಮ್ಮೆ ಹೇಳ್ತೇನೆ ಕೇಳಿಸ್ಕೊಳ್ಳಿ, ಕುಂಭರಾಶಿ, ವೃಶ್ಚಿಕ ರಾಶಿ, ಕರ್ಕಾಟಕ ರಾಶಿ ಮತ್ತು ಮೀನರಾಶಿಯವರಿಗೆ ಅಶುಭ ಫಲ ಕೊಡುವಂತಹದ್ದು. ಈ ಅಶುಭ ಫಲ ಇದ್ದಂಥವರು ಯಾವುದೇ ರೀತಿಯಲ್ಲೂ ಕೂಡ ಗ್ರಹಣ ಕಾಲದಲ್ಲಿ ನಿದ್ರೆ ಮಾಡುವುದಾಗಲಿ, ಆಹಾರ ಸೇವನೆ ಮಾಡುವುದಾಗಲಿ, ಅಥವಾ ಹೊರಗಡೆ ಓಡಾಡುವುದಾಗಲಿ, ಮೋಜು ಮಸ್ತಿ ಮಾಡುವುದಾಗಲಿ ದಯವಿಟ್ಟು ಮಾಡಬೇಡಿ. ಅವರು ಹೆಚ್ಚು ಆದಷ್ಟು ಜಪತಪ ಅನುಷ್ಠಾನಾದಿಗಳನ್ನೆಲ್ಲ ಮಾಡಿಕೊಂಡು ಮಾರನೇ ದಿವಸ ಬೆಳಗ್ಗೆ ಸ್ನಾನ ಮಾಡಿ, ನಾವು ಧರಿಸಿರುವಂಥ ಬಟ್ಟೆಯಲ್ಲೇ ಸ್ನಾನ ಮಾಡಿ ನಂತರ ದೇವರಿಗೆ ಪೂಜೆ ಮಾಡಿ, ಮೇಲೆ ಹೇಳಿರುವ ಹಾಗೆ ಉದ್ದಿನಬೇಳೆ ಮತ್ತು ಅಕ್ಕಿಯನ್ನು ಬ್ರಾಹ್ಮಣರಿಗೆ ದಾನ ಮಾಡಿದರೆ ಈ ಗ್ರಹಣ ಅಶುಭ ಫಲದಿಂದ ಸ್ವಲ್ಪ ಮಟ್ಟಿಗೆ ತಪ್ಪಿಸಿಕೊಳ್ಬಹುದು. ಅದೇ ರೀತಿ ಇನ್ನು ಮಿಶ್ರ ಫಲ ಮತ್ತು ಅಶುಭ ಫಲ ಇರೋರು ನಮಗೆ ಏನು ಇದರಿಂದ ಗ್ರಹಣದಿಂದ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ಕೊಂಡು ಅವರು ಕೂಡ ಹೊರಗಡೆ ಓಡಾಡೋದಾಗಲಿ ಆಹಾರ ಸೇವನೆ ಮಾಡುವಂಥದ್ದಾಗಲಿ ಮಾಡುವಂಥದ್ದಲ್ಲ. ಅವರೂ ಕೂಡ ಎಲ್ಲರೂ ಕೂಡ 12 ರಾಶಿಯವರು ಕೂಡ ಶುಭ ಫಲ ಇರಲಿ, ಮಿಶ್ರ ಫಲ ಇರಲಿ, ಅಶುಭ ಫಲ ಇರಲಿ, ಎಲ್ಲರೂ ಕೂಡ ಹೆಚ್ಚು ಹೆಚ್ಚು ತಪಾನುಷ್ಠಾನಗಳನ್ನು, ಜಪತಪಾದಿಗಳನ್ನು, ವಿಷ್ಣು ಸಹಸ್ರನಾಮ ಪಾರಾಯಣಗಳನ್ನು, ಗಾಯತ್ರಿ ಜಪವನ್ನು ಅಥವಾ ಯಾವುದಾದ್ರು ಗುರುವಿನ ಜಪವನ್ನು ಮಾಡ್ತಾ ಆ ದಿವಸ ಗ್ರಹಣದ ನಂತರ ಸ್ನಾನವನ್ನು ಮಾಡಿ ರಾತ್ರಿ 1:42ಕ್ಕೆ ಗ್ರಹಣ ಮೋಕ್ಷ ನಂತರ ಸ್ನಾನ ಸಂಧ್ಯಾದಿಗಳನ್ನೆಲ್ಲ ಪೂರೈಸಿಕೊಂಡು ಮಾರನೇ ದಿವಸ ಬೆಳಗ್ಗೆ ಎದ್ದು ದೇವತಾನುಷ್ಠಾನಗಳನ್ನೆಲ್ಲ ಮಾಡಿ ನಮ್ಮ ನಿತ್ಯ ನೈಮಿತ್ತಿಕ ಕಾರ್ಯವನ್ನು ಮುಂದುವರಿಸಬಹುದು ಅಂತ ಹೇಳ್ತಾ ಈ ಗ್ರಹಣ ವಿಚಾರವನ್ನು ಇಲ್ಲಿಗೆ ಕೊನೆಗೊಳಿಸೋಣ. ಹರಿ ಓಂ.